ದಾರಿ ಇಲ್ಲಿ ಹೋಗೋ ಪ್ರಾಣಿಗಳೇ ಆಗಲಿ, ಹೋಗೋ ಜನಗಳೇ ಆಗಲಿ, ನಾವು ಹಾಕಿರೋ ತೆಂಗೆ ಆಗಲಿ ಫ್ರೂಟ್ಸನ್ನೇ ಆಗಲಿ ಯಾವುದೇ ಥರ ಬಂದು ಇಲ್ಲಿ ನಾಶ ಮಾಡೋಕ್ಕಾಗಲ್ಲ ಸರ್. ಸರ್ ಇದು ಅಕ್ಕಪಕ್ಕ ಜಮೀನವರು ಇಲ್ಲಿ ಬಂದು ಒತ್ತುವರಿ ಮಾಡೋಕ್ಕಾಗಲ್ಲ. ಇಲ್ಲಿ ಏನಪ್ಪ ಅಂದರೆ ಸರ್ವೆ ಮಾಡಿ ನಾವು ಅಚ್ಚುಕಟ್ಟಾಗಿ ಬಿಗಿಯಾಗಿ ಬಂದೋಬಸ್ತಾಗಿರ್ತೀವಿ ಸರ್. ಒಂದ್ಸಲಿ ಹಾಕಿ ಸರ್, ಇನ್ವೆಸ್ಟ್ ಮಾಡಿ ಸರ್, ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳವರೆಗೂ ಸರ್ ಇದು ಕಾಪಾಡುತ್ತೆ ಸರ್. ಸರ್ ನಮ್ಮ ಹತ್ರ ನಿಮಗೆ 6 ಅಡಿಯಿಂದ 10 ಅಡಿವರೆಗೂ ಕಂಬ ಸಿಗುತ್ತೆ. ನೀವು ಯಾವ ಥರ ವರ್ಕ್ ಕೇಳ್ತೀರ ಅದೇ ಥರ ವರ್ಕ್ ಮಾಡ್ಕೊಡ್ತೀವಿ. ನಮ್ಮದು ಬಂದು ಸರ್ ತಂತಿ ಟಾಟಾ ತಂತಿನ ಯೂಸ್ ಮಾಡೋದು, ಮೆಸ್ ಬಂದು ಟಾಟಾ ಮೆಸ್ಸೇ ಯೂಸ್ ಮಾಡೋದು. ರೈತರು ಯಾವ ಥರ ಮೆಸ್ ಕೇಳ್ತಾರೆ ಸರ್ ಅದೇ ಥರ ನಾವು ವರ್ಕ್ ಮಾಡ್ಕೊಡ್ತೀವಿ. ನಮ್ಮ ರೈತರಿಗೆ ಕಮ್ಮಿ ಕ್ವಾಲಿಟಿಯಲ್ಲಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಡ್ತೀವಿ ಸರ್. ನಮ್ಮದು VG fencing work sir. ಇಲ್ಲಿ ನೋಡ್ಬೋದು ತಂತಿ ಬಂದು ಟಾಟಾ 14x14 Tata ತಂತಿ ಯೂಸ್ ಮಾಡಿರೋದು. ಯಾವುದೇ ಥರ ನಾವು ಲೋ ಕ್ವಾಲಿಟಿ ಯೂಸ್ ಮಾಡಿಲ್ಲ ಸರ್.
ಓಕೆ
ಮೆಸ್ಸಲ್ಲಿ ಬಂದು 5-6 ಥರ ಮೆಸ್ಗಳವೆ. ಡ್ಯೂರಾಶಾಂಗು, ಸುಪ್ರೀಮು, ಸನ್ವೀಕು, ಟಾಟಾ ಸನ್ವೀಕು, ಯಾವ ಥರ ಬೇಕೋ ಆ ಥರ ಕ್ವಾಲಿಟಿಯಲ್ಲಿ ನಾವು ಕೊಡ್ತೀವಿ ಸರ್. ಇಲ್ಲಿ ಮೆಸ್ ವರ್ಕ್ ಸರ್ 4 ಎಕರೆಗೆ ಇದು ನಾವು ಮಾಡಿರೋದು ಸರ್. ಇದು ಲೈಫ್ ಟೈಮ್ ಇರುತ್ತೆ ಸರ್, ಯಾವುದೇ ಥರ ಇದು ಹಾಳಾಗಲ್ಲ ಸರ್. ಇಲ್ಲಿ ನೋಡ್ತಾ ಇರ್ಬೋದು ತೆಂಗು ಹಾಕಿದೀವಿ, ಯಾವುದೇ ಥರ ಪ್ರಾಣಿಗಳು ಬಂದು ಹಾನಿ ಮಾಡೋಕ್ಕಾಗಲ್ಲ. ಫ್ರೂಟ್ಸ್ ಹಾಕಿದೀವಿ, ಯಾವುದೇ ಥರ ಪ್ರಾಣಿಗಳು ಇಲ್ಲಿ ಬಂದು ನಾಶ ಮಾಡೋಕ್ಕಾಗಲ್ಲ. ಶಾರ್ಪ್ ಮೆಸ್ಸು ಸರ್. ಸರ್ ಇದು ಯಾರು ಹಾಕೊಡಲ್ಲ, ನಾವು ಹಾಕೊಡ್ತೀವಿ ಸರ್. VG fencing ಕಡೆಯಿಂದ ಇದು ಹಾಕೊಡ್ತೀವಿ ಸರ್, ಶಾರ್ಪ್ ಮೆಸ್ಸು.
okay okay.
ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಸ್ಟ್ರೆಂತ್ ಆಗೈತೆ ಅಂತ. ಇಲ್ಲಿ ನೋಡಿ, ಒಂದು ಸ್ವಲ್ಪನೂ ಶೇಕಾಗಲ್ಲ, ಅಷ್ಟೊಂದು ಬಿಗಿಯಾಗೈತೆ ಸರ್. ಇದು ಡ್ಯೂರಾಸ್ಟ್ರಾಂಗ್ ಅಂತ ಮೆಸ್ಸು. ಇದು ಟಾಟಾ 14x14 ತಂತಿ ಯೂಸ್ ಮಾಡಿರೋದು. ನಮ್ಮ ರೈತರು ಕೊಡೋ ದುಡ್ಡಿಗೆ ನಾವು ಮೋಸ ಮಾಡಲ್ಲ ಸರ್. ಅವರು ಒಂದು ನಮ್ಗೆ ಅನ್ನ ಹಾಕ್ತಾರೆ, ಅವ್ರಿಗೆ ಯಾವ ಥರ ನಾವು ಕೆಲಸ ಮಾಡಿಕೊಡಿ ಅವ್ರನ್ನ ಒಂದು ಭದ್ರತೆಯಾಗಿ ನೋಡಬೇಕು ಅಂತ ನಾವು ಈ ವರ್ಕ್ ಮಾಡೋಕ್ಕೆ ಸರ್ ಬಂದಿದ್ದೀವಿ ಸರ್. 100 ಜನ ಸೆಕ್ಯೂರಿಟಿ ಇರೋದೊಂದೇ, ನಮ್ಮ fencing ವರ್ಕ್ ಹಾಕೋದೊಂದೇ. ಎಲ್ಲ ಕಡೆ ಇವಾಗ ನಾವು ಬೋರ್ ಹಾಕ್ಸಿರ್ತೀವಿ, ಮೋಟ್ರ್ ಇರ್ಬೋದು, ಬ್ಯಾಟ್ರಿ ಇರ್ಬೋದು, ಎಲ್ಲ ಐಟಮ್ಗಳನ್ನ ಕದಿಯೋದು ಇರ್ತದೆ ಸರ್. ಇದೊಂದು ಸಲ fencing ವರ್ಕ್ ಹಾಕ್ಸಿ ಸರ್, ನಿಮ್ಮ ಜಮೀನಲ್ಲಿ ಯಾವುದೇ ಥರ ಒಂದು ಹುಲ್ಕಡ್ಡಿ ಬಿದ್ದಿದ್ರೆ ಯಾರು ಮುಟ್ಟಕ್ಕಾಗಲ್ಲ, ಆ ಥರ ಇರುತ್ತೆ ಸರ್. ಸರ್ ನಮ್ಮ ಹತ್ರ ಸ್ಲ್ಯಾಬ್ ವರ್ಕ್ ಮಾಡ್ಕೊಡ್ತೀವಿ, ಸಿಮೆಂಟ್ ವಾಲ್ ಕಾಂಪೌಂಡು, ಸಿಮೆಂಟು ಕಂಬದೇ ಮಾಡ್ಕೊಡ್ತೀವಿ ಸರ್. ಸರ್ ಒಳ್ಳೆ ಕ್ವಾಲಿಟಿನೇ ಹಾಕಿ ಮಾಡ್ಕೊಡ್ತೀವಿ ಸರ್. ಸರ್ ನಮ್ಮದು ಮದ್ದೂರಮ್ಮನ ದೇವಸ್ಥಾನ ಆಪೋಸಿಟ್ ಐತೆ VG enterprise ಅಂತ, ನಮ್ದು ಅಲ್ಲೇ ಆಫೀಸ್ ಇರೋದು. ನಮ್ಮದು ಅದು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿಕಿರಣ್ Auraa ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಮಂಡ್ಯದಲ್ಲಿದ್ದೀನಿ. ಅಂದರೆ VG enterprises ಇಂದ, ಅಂದರೆ VG fencing ಏನಿದೆ ನೋಡ್ತಿರ್ಬೋದು ಹಿಂದ್ಗಡೆ ನೀವು, ಸಖತ್ತಾಗಿದೆ. ಜೊತೆಗೆ ಇದು ನಮ್ಮ ರೈತರಿಗೆ ಉಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಿರೋದು. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಶೇರ್ ಮಾಡುವ ಮುಖಾಂತರ ನಮ್ಮ ರೈತರಿಗೆ ಬೆಂಬಲ ಕೊಡೋಣ. ಅವರ ಸೇಫ್ಟಿ ಯಾವುದೇ ಇರಲಿ, ನಾವು ಬೆಂಗಳೂರು ಸೈಡಲ್ಲಾದರೂ ಕೂಡ ಮಾಡಿಕೊಡ್ತಾರೆ. ಓವರ್ ಆಲ್ ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಇದ್ರೂ ಕೂಡ, ಎಷ್ಟೇ ಎಕರೆ ಹೊಲ ಇದ್ರೂ ಕೂಡ ಇವರು fencing ವರ್ಕ್ನ ನೀಟಾಗಿ ಮಾಡಿಕೊಡ್ತಾರೆ. ಹಾಗಾದ್ರೆ ನಮ್ಮ ಜೊತೆ ಇವತ್ತು VG enterprises ಇಂದ ಓನರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ ಅವ್ರು. ನಮ್ಮ Auraa ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್.
ಸರ್ ನಮಸ್ಕಾರ, ನಮ್ಮ ಹೆಸರು ಚಂದ್ರು ಅಂತ.
ಸರ್ ಚಂದ್ರ, ಓಕೆ
ನಾವು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನವ್ರು ಸರ್.
ಓಕೆ.
ಸರ್ ಇದು fencing ವರ್ಕು ನಾವು ಸುಮಾರು ವರ್ಷಗಳಿಂದ ಇದು ಮಾಡ್ತಾ ಇದೀವಿ.
ಎಷ್ಟು?
ನಮ್ಮ ಅಪ್ಪವರು ಮಾಡ್ತಾವ್ರೆ, ಇವಾಗ ನಾವು ಪ್ರೆಸೆಂಟು ಇದು ನಮ್ಮ ಕುಲವ ಕಸ್ಬು ಅಂತಲೇ ಹೇಳ್ಬೋದು ಈ ವರ್ಕು.
ಹ್ಞೂ ಹ್ಞೂ ಹಾಂ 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 ಕುಲಕಸಬು. ಓಕೆ, ಎಷ್ಟು ವರ್ಷಗಳಿಂದ ಮಾಡ್ತೀರಾ ಸರ್ ಅಂತ?
ಹಾಂ ಸರ್, ಇದು ಸರ್ ಇದು ನಾನು ಬಂದು ಇವಾಗ 4 ಇಯರ್ಸಿಂದ ಮಾಡ್ತಾ ಇದ್ದೀನಿ. ಇದು ನಮ್ಮ ತಂದೆಯವರು 20 ಇಯರ್ಸಿಂದನೂ ಮಾಡ್ತಾವ್ರೆ ಈ ವರ್ಕ್ ಬಂದು.
20 ಇಯರ್ಸ್. ಹಾಂ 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 ಹಾಂ
ಸರ್, ನಮ್ಮ ಇದು ಕಲ್ಲೆಲ್ಲ ಬಂದು ನಾವು ಹೊಸಪೇಟೆ ಕೋಲಾರದಿಂದ ಕಲ್ ತರ್ಸೋದು.
ಹಾಂ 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 ಹಾಂ
ಇಲ್ಲಿ ನೋಡ್ತಾ ಇರ್ಬೋದು ನಮ್ಮ ಕಲ್ಲುಗಳು ಯಾವ ಥರ ಐತೆ ಅಂತ. ನಮ್ಮ ಹತ್ರ 6 ಅಡಿಯಿಂದ 10 ಅಡಿವರೆಗೂ ಕಲ್ಲು ಸಿಗುತ್ತೆ ಸರ್.
ಓಕೆ, 6 ಅಡಿಯಿಂದ 10 ಅಡಿವರೆಗೂ ಕಲ್ಲು ಸಿಗುತ್ತೆ.
ಸರ್, ಇನ್ನೊಂದು ಕಲ್ಲು ನಮ್ಮದು ಬಂದು ಹಸಿ ಕಲ್ಲು, ಸುಟ್ಕಲ್ಲು ನಾವು ಯೂಸ್ ಮಾಡಲ್ಲ.
ಜೊತೆಗೆ ಹಾಂ ಸರ್. ಹ್ಞೂ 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 ಹ್ಞೂ
ಸುಟ್ಕಲ್ಲು ಏನಕ್ಕೆ ಯೂಸ್ ಮಾಡಲ್ಲ ಅಂದರೆ ಅದು ಸುಟ್ಕಲ್ ಮೇಲೆ ಗ್ಯಾರಂಟಿ ಇಲ್ಲ ಸರ್.
ಹ್ಞೂ ಹ್ಞೂ
ಯಾವಾಗ ಅದು ಶೀಲ್ ಬೀರುತ್ತೆ, ಬಿರ್ಕ್ ಬೀರುತ್ತೋ, ಇಲ್ಲಾಂದರೆ ಗಾಳಿ ಬೀಸಕ್ಕೆ ಏನಾದರೂ ಒಂದು ಸ್ವಲ್ಪ ಅಲ್ಲಾಡಿ ಕಟ್ಟಾಗುತ್ತೆ ಅಂತ ಅದಕ್ಕೋಸ್ಕರ ನಾವು ಹಸಿ ಕಲ್ಲೇ ಹಾಕೋದು
ನೋಡೋಣ ವೀಕ್ಷಕರೇ, ಏನೆಲ್ಲ ರೇಟ್ ಮಾಡ್ತಾರೆ. ಜೊತೆಗೆ ಕಲ್ಲು ಬಗ್ಗೆ ಹೇಳ್ತಾ ಇದ್ರು, ಹಸಿ ಕಲ್ಲು ಅಂತ ಹೇಳ್ತಿದ್ರು. ಆಮೇಲೆ ತಂತಿ ಯಾವ ರೀತಿ ಎಲ್ಲ ಯೂಸ್ ಮಾಡ್ತಾರೆ, ಏನೆಲ್ಲ ರೇಟ್ ಇರುತ್ತೆ, ಸ್ಕ್ವೇರ್ ಫೀಟಿಗೆ ಇರುತ್ತಾ ಅಥವಾ ಕೊಟೇಶನ್ ಕೊಡ್ತಾರಾ, ಯಾವ ರೀತಿ ಇರುತ್ತೆ, ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ, ಬನ್ನಿ.
ಸರ್. ಇದು ನೋಡ್ತಾ ಇರ್ಬೋದು, ಇದು 7 ಅಡಿ ಕಲ್ಲು ಬಂದು ಇಲ್ಲಿ ನಾವು 1.5 ಡೀಪ್ ಹೊಡೆದಿದ್ದೀವಿ, 5 ಅಡಿ ಮ್ಯಾಕ್ ಹೋಗೈತೆ. ಇದಕ್ಕೆ 6 ಲೇಯರ್ ತಂತಿ ಹಾಕೊಟ್ಟಿದ್ದೀವಿ. ಇಲ್ಲಿ ನೋಡ್ಬೋದು ಯಾವ ಥರ ಸ್ಟ್ರೆಂತಾಗಿ ಅಂತ ಆ ಕಡೆ ಈ ಕಡೆ ಸಪೋರ್ಟ್ ಕಂಬ ಬಿಗಿಯಾಗಿ ಬಂದೋಬಸ್ತ ಕೊಟ್ಟಿದ್ದೀವಿ ಅಂತ. ಸರ್, ನಮ್ಮ ಹತ್ರ ನಿಮಗೆ 6 ಅಡಿಯಿಂದ 10 ಅಡಿವರೆಗೂ ಕಂಬ ಸಿಗುತ್ತೆ. ನೀವು ಯಾವ ಥರ ವರ್ಕ್ ಕೇಳ್ತೀರ ಅದೇ ಥರ ವರ್ಕ್ ಮಾಡ್ಕೊಡ್ತೀವಿ. ನಮ್ಮದು ಬಂದು ಸರ್ ತಂತಿ ಟಾಟಾ ತಂತಿನ ಯೂಸ್ ಮಾಡೋದು, ಮೆಸ್ ಬಂದು ಟಾಟಾ ಮೆಸ್ಸೇ ಯೂಸ್ ಮಾಡೋದು ಸರ್.
ಓಕೆ
ನಾವು ರೈತರು ಯಾವ ಥರ ಮೆಸ್ ಕೇಳ್ತಾರೆ ಸರ್ ಅದೇ ಥರ ನಾವು ವರ್ಕ್ ಮಾಡ್ಕೊಡ್ತೀವಿ. ನಮ್ಮ ರೈತರಿಗೆ ಕಮ್ಮಿ ಕ್ವಾಲಿಟಿಯಲ್ಲಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ಕೊಡ್ತೀವಿ ಸರ್. ನಮ್ಮದು VG fencing work sir. Almost ನಮಗೆ ಇಲ್ಲಿ ವರ್ಕ್ ನೋಡ್ಬಿಟ್ಟೆ ಹಲವಾರು ಜನ ಕೆಲಸ ಕೊಡ್ತಾರೆ. ನಮ್ಮ ವೀಡಿಯೋದಿಂದ ಜಾಸ್ತಿ ಕೆಲಸಗಳು ಬರೋಲ್ಲ, ಆ ಥರ ನಮ್ಮದು ವರ್ಕ್ ಇರುತ್ತೆ ಸರ್. ಇಲ್ಲಿ ನೋಡ್ಬೋದು ತಂತಿ ಬಂದು ಟಾಟಾ 14x14 Tata ತಂತಿ ಯೂಸ್ ಮಾಡಿರೋದು. ಯಾವುದೇ ಥರ ನಾವು ಲೋ ಕ್ವಾಲಿಟಿ ಯೂಸ್ ಮಾಡಿಲ್ಲ ಸರ್.
ಓಕೆ,
ಮೆಸ್ಸಲ್ಲಿ ಬಂದು 5-6 ಥರ ಮೆಸ್ಗಳವೆ. ಡ್ಯೂರಾಶಾಂಗು, ಸುಪ್ರೀಮು, ಸನ್ವೀಕು, ಟಾಟಾ ಸನ್ವೀಕು, ಯಾವ ಥರ ಬೇಕೋ ಆ ಥರ ಕ್ವಾಲಿಟಿಯಲ್ಲಿ ನಾವು ಕೊಡ್ತೀವಿ ಸರ್.
ಟೋಟಲ್ ಎಷ್ಟು ಎಕರೆಯಲ್ಲಿ ಮಾಡಿದ್ದೀರಾ ಸರ್ ಇದು?
ಸರ್, ಇದು 2.5 ಎಕರೆಸ್ ಇರೋದು. ನೋಡ್ತಾ ಇರ್ಬೋದು ಯಾವ ಥರ ವರ್ಕ್ ಮಾಡಿದೀವಿ ಅಂತ. ಪ್ರೆಸೆಂಟ್ ನಾವೇ ಇದು ವರ್ಕ್ ಮಾಡಿರೋದು ಸರ್. ಇದು ತುಂಬ ರೈತರಿಗೆ ತುಂಬ ಅನುಕೂಲ ಆಗುತ್ತೆ.
ಹಾಂ ಹಾಂ
ಯಾಕೆಂದರೆ ಯಾವುದೇ ಥರ ಪ್ರಾಣಿಗಳು ಬಂದು ಇಲ್ಲಿ ನಾಶ ಮಾಡೋಕ್ಕಾಗಲ್ಲ, ಅಕ್ಕಪಕ್ಕ ಜಮೀನವ್ರು ಬಂದು ಒತ್ತುವರಿ ಮಾಡೋಕ್ಕಾಗಲ್ಲ.
ಹೌದು ಹೌದು.
ಇದೊಂದು ಹಾಕ್ಸ್ಕೊಂಡ್ರೆ ತುಂಬ ಸೇಫ್ಟಿ ಇರುತ್ತೆ ಅಂತ ನಮ್ಮ ರೈತರಿಗೆ ಹೇಳ್ಬೋದು ಸರ್ ನಾನು.
ಓಕೆ, ಎಷ್ಟು ವರ್ಷ ಬಾಳಿಕೆ ಬರುತ್ತೆ ಸರ್ ಈ ಕಲ್ಲು ಮತ್ತು ತಂತಿ ಎಲ್ಲ?
ಸರ್, 25 ವರ್ಷ ಗ್ಯಾರಂಟಿ ಬರುತ್ತೆ ಸರ್ ನಿಮಗೆ ಸರ್.
ಹಾಂ, 25 ವರ್ಷ ಪಕ್ಕಾ ಬರುತ್ತೆ.
ಪಕ್ಕ ಖಂಡಿತ ಬಂದೇ ಬರುತ್ತೆ ಸರ್. ಆ ಥರ ಕ್ವಾಲಿಟಿ ಕೊಡ್ತೀವಿ ಸರ್ ನಾವು.
ಹಾಂ ಹಾಂ ಓಕೆ.
ದುಡ್ಡು ಮುಖ ನೋಡಲ್ಲ ಸರ್ ನಾವು. ನಮಗೆ ನಮ್ಮ ರೈತರಿಗೆ ಒಳ್ಳೆ ಕ್ವಾಲಿಟಿ ಕೊಡಬೇಕು, ಆ ಥರ ನಾವು ಕ್ವಾಲಿಟಿ ಕೊಡ್ತೀವಿ ಸರ್.
ಹಾಂ ಹಾಂ ಓಕೆ ಸರ್, ಈಗ ಎಷ್ಟು ಅಡಿ ಆಳ ಇದು ಮಾಡ್ತೀರಾ ಅಂತ, ಈಗ ಎಷ್ಟು ಹೈಟ್ ಇರುತ್ತೆ ಇದು? ಅಂದರೆ ಎಷ್ಟು ಹೈಟಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕಲ್ಲುಗಳು?
ಸರ್ ಇದು 7 ಅಡಿ ಕಂಬ, 1.5 ಅಡಿ ಡೀಪ್ ಹೊಡೆದಿದ್ದೀವಿ, 5.5 ಅಡಿ ಮ್ಯಾಕ್ ಬಂದೈತೆ ಸರ್.
ಹಾಂ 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 ಹಾಂ
ಡಿಸ್ಟೆನ್ಸ್ ಬಂದು 5.5 ಇರೋದು, 5.5 ಅಡಿ ಸರ್.
ಹಾಂ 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 ಹಾಂ
ತುಂಬ ಹತ್ರ ಹಾಕ್ಸ್ಕೊಳ್ಳೋಷ್ಟು ಒಳ್ಳೇದು. ಯಾಕಪ್ಪ ಅಂದರೆ ಫಿಟ್ನೆಸ್ಗೆ ಸ್ಟ್ರೆಂತ್ ಆಗಿರುತ್ತೆ.
ಹಾಂ ಹಾಂ ಹಾಂ
ಆದ್ರಿಂದ ಕೆಲವ್ರು ಏನು ಮಾಡ್ತಾರೆ ಅಂದರೆ 5 ಅಡಿಗೆ ಹಾಕ್ಸ್ತಾರೆ, 4 ಅಡಿಗೆ ಹಾಕ್ಸ್ತಾರೆ, 6 ಅಡಿಗೆ ಸರ್.
ಹಾಂ ಹಾಂ ಓಕೆ
ಪರ್ಫೆಕ್ಟಾಗಿ 6 ಅಡಿ ಇದ್ರೆ ಬೆಟರ್ ಸರ್.
ಓಕೆ, ನಾನು ಕೇಳ್ಪಟ್ಟೆ ಸರ್, ನೀವು ಸುತ್ತಮುತ್ತ ಎಲ್ಲ ಮದ್ದೂರು ಮಂಡ್ಯ ಸೈಡ್ ಎಲ್ಲ ಫುಲ್ಲು ನಿಮ್ಮದೇ ವರ್ಕ್ ಅಂತ ಕೇಳ್ಪಟ್ಟಿದ್ದೀನಿ.
Sir, all over Karnataka ಮಾಡಿದ್ದೀವಿ ಸರ್ ನಾವು
ಆಲ್ ಓವರ್ ಕರ್ನಾಟಕ ಎಲ್ಲೆಲ್ಲಿ ಮಾಡಿದ್ದೀರಾ ಸರ್, ಹೇಳ್ಬೋದಾ?
ಸರ್. ಆಲ್ ಇವಾಗ ನಾವು ಚಿಕ್ಕಮಗಳೂರು, ಶಿವಮೊಗ್ಗ, ಈ ಕಡೆ ಭದ್ರಾವತಿ, ಗುಲ್ಬರ್ಗ, ನಮ್ಮ ಹಾಸನ, ಮಂಡ್ಯ ಈ ಕಡೆ ಆಲ್ಮೋಸ್ಟ್ ಎಲ್ಲ ಕಡೆನೂ ಮಾಡಿದ್ವಿ ಸರ್ ನಾವು ವರ್ಕು.
ಹ್ಞೂ ಎಲ್ಲ ಡಿಸ್ಟಿಕಲ್ಲೂ ವರ್ಕ್ ಮಾಡಿದ್ದೀರಾ?
ಹೌದು, ಖಂಡಿತ ಮಾಡಿದ್ದೀವಿ ಸರ್.
ಓಕೆ ಸರ್, ಈಗ ಇದೊಂದು ಪ್ರಾಜೆಕ್ಟ್ ನೋಡ್ತಾ ಇದೀವಿ, ಮತ್ತೆ ಇಲ್ಲೇ ನಿಮ್ಮ ಸುತ್ತಮುತ್ತ ಏನಾದ್ರು ಇನ್ನೊಂದು ಪ್ರಾಜೆಕ್ಟ್ ಇದೆಯಾ?
ಸರ್ ಬನ್ನಿ ಸರ್, ಇನ್ನೊಂದು ನಮ್ಮದು ಮೆಸ್ ವರ್ಕ್ ಮಾಡಿದ್ದೀನಿ. ಇದು ತಂತಿ ಕೆಲಸ ಆಯಿತು, ಮೆಸ್ ವರ್ಕ್ ತೋರಿಸ್ತೀನಿ ಬನ್ನಿ ಸರ್ ನಿಮಗೆಲ್ಲ.
ಓಕೆ, ಅಂದರೆ ಸರ್ ಮೇನ್ ಇಂಟೆನ್ಸ್ ಬಂದುಬಿಟ್ಟು ಯಾವುದೇ ಥರ ಪ್ರಾಣಿಗಳು ಬಂದು ಬೆಳೆನ ಹಾನಿ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ fencing ಹಾಕೊಂಡ್ರಲ್ವ ಸರ್? ಸೊ ಇಲ್ಲಿ ಡಬಲ್ ಕಂಬ ಹಾಕಿದ್ರಲ್ಲ, ಏನು ಸರ್ ಕಾರ್ನರಲ್ಲಿ?
ಸರ್ ಇದು ಮೇನ್ ಇಂಪಾರ್ಟೆಂಟ್ ಇದೆ ಸರ್ ನಮಗೆ.
ಹಾಂ ಹಾಂ ಹಾಂ
ಏಕೆಂದ್ರೆ ನಾಲ್ಕು ಮೂಲೆನ ತಡೆ ಹಿಡಿಯೋದು ಅಂದ್ರೆ ಡಬಲ್ ಕಂಬ. ಇಲ್ಲಿ ನೋಡ್ತಾ ಇರ್ಬೋದು ಯಾವ ಥರ ಡಬಲ್ ಕಂಬ ಕಚ್ಚಿಸೋರೆ ಅಂತ.
ಹಾಂ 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 ಹಾಂ
ನಮ್ಮ ಲೇಬರ್ ಅದೇ ಥರ ಅವ್ರೆ ಸರ್. ನಾವು ಒಂದು ಸ್ವಲ್ಪ ವರ್ಕ್ ಹೇಳಿದ್ರೆ ಸಾಕು ಅವರು, ನಾವು ಬರೀ ಅಂದ್ರೆ ಸ್ಪಾಟಲ್ಲಿ ಅವ್ರು ಕೆಲಸ ಮಾಡಿ ಮುಗಿಸ್ಕೊಡ್ತಾರೆ.
ಹಾಂ ಹಾಂ ಹಾಂ
ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಸ್ಟ್ರೆಂತ್ ಆಗೈತೆ ನೋಡಿ ಸರ್.
ಓಕೆ.
ಅಲ್ಲಾಡಿದ್ರು ಅಲ್ಲಾಡಲ್ಲ ಸರ್, ಅಷ್ಟೊಂದು ಬಿಗಿಯಾಗಿ ಸ್ಟ್ರೆಂತ್ ಆಗೈತೆ ಇದು ಸರ್.
ಹಾಂ ಓಕೆ ಓಕೆ, ಅಂದರೆ ಡಬಲ್ ಕಂಬ ಹಾಕಿರೋದನ್ನ ಅಡ್ವಾಂಟೇಜ್ ಅಂತ ಹೇಳ್ತೀರಾ?
ಕಂಪಲ್ಸರಿ ಹಾಕ್ಲೇಬೇಕು ಸರ್. ಕೆಲವರು ಸಿಂಗಲ್ ಕಂಬ ಹಾಕ್ತಾರೆ, ನಾವು ಆ ಥರ ಸರ್ ಮೂಲ ಮೂಲೆಗೂ ಡಬಲ್ ಕಂಬ ಹಾಕೊಡ್ತೀವಿ ಸರ್.
ಹಾಂ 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 ಹಾಂ
ಮೂಲೆಗೆ ಡಬಲ್ ಕಂಬ ಹಾಕೊಡ್ತೀವಿ ಅಂಡ್ ಸಪೋರ್ಟ್ ಕಂಬ ಕೊಡ್ತೀವಿ ಸರ್. ಇದರಿಂದನೇ ನೋಡಿ ತಂತಿ ಎಷ್ಟೊಂದು ಸ್ಟ್ರೆಂತ್ ಆಗಿ ಬಿಗಿಯಾಗೈತೆ ಅಂತ ಸರ್.
ಹಾಂ ಹಾಂ ಓಕೆ ಓಕೆ.
ಇಲ್ಲಿ ನೋಡ್ತಾ ಇರ್ಬೋದು ನಾವು ಅಲ್ಲಿ ತಂತಿ ವರ್ಕ್ ಮುಳ್ತಂತಿ ಇದು ತೋರಿಸಿರೋದು. ಇಲ್ಲಿ ಮೆಸ್ ವರ್ಕ್ ಸರ್, 4 ಎಕರೆಗೆ ಇದು ನಾವು ಮಾಡಿರೋದು ಸರ್.
ಹ್ಞೂ ಹಾಂ ಹಾಂ
ಇದು ಲೈಫ್ ಟೈಮ್ ಇರುತ್ತೆ ಸರ್, ಯಾವುದೇ ತರ ಇದು ಹಾಳಾಗಲ್ಲ ಸರ್.
ಹಾಂ ಹಾಂ
ಇಲ್ಲಿ ನೋಡ್ತಾ ಇರ್ಬೋದು ತೆಂಗು ಹಾಕಿದೀವಿ, ಯಾವುದೇ ತರ ಪ್ರಾಣಿಗಳು ಬಂದು ಹಾನಿ ಮಾಡೋಕ್ಕಾಗಲ್ಲ. ಫ್ರೂಟ್ಸ್ ಹಾಕಿದೀವಿ, ಯಾವುದೇ ತರ ಪ್ರಾಣಿಗಳು ಇಲ್ಲಿ ಬಂದು ನಾಶ ಮಾಡೋಕ್ಕಾಗಲ್ಲ
ಹಾಂ ಹಾಂ ಹಾನಿ. ಓಕೆ, ಅಂದರೆ ಸರ್ ಈಗ ಪ್ರಾಣಿಗಳು ಬಂದಿದ್ದು ಗುದ್ದೂರು ಕೂಡ ಬೀಳಲ್ಲ ಅಂತ ಹೇಳ್ತಿದ್ದೀರಾ?
ಸರ್, ಯಾವುದೇ ತರ ಆಗಲ್ಲ ಸರ್. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟೊಂದು ಸ್ಟ್ರೆಂತ್ ಆಗಿ ನಾವು ನೋಡಿ ಸರ್, ಎಷ್ಟೊಂದು ಸ್ಟ್ರೆಂತ್ ಆಗಿ ಅಲ್ಲಾಡ್ಸ್ತಾ ಇದೀನಿ, ಏನು ಆಯ್ತಲ್ಲ ಸರ್.
ಹಾಂ ಹಾಂ ಓಕೆ ಓಕೆ ಸರ್, ಅದು ಅಂದರೆ ಇನ್ವೆಸ್ಟ್ಮೆಂಟ್ ಮಾಡಿರೋದು ಲಾಸ್ ಆಗಲ್ಲ ಅಂತ ಹೇಳ್ತೀರಾ?
ಆ ತರ ಇರುತ್ತೆ ನಮ್ಮ ವರ್ಕ್ ಬಂದು ಸರ್. ಸರ್ ಯಾವುದೇ ಕಾರಣಕ್ಕೂ ಲಾಸ್ ಆಗಲ್ಲ ಸರ್.
ಹಾಂ ಹಾಂ
ಸರ್ ನೀವು ಒಂದ್ಸಲಿ ಖರ್ಚು ಮಾಡಿ ಸರ್, ಲೈಫ್ ಟೈಮ್ ಇದ್ದಂಗೆ ಇರುತ್ತೆ.
ಓಕೆ.
ಇಲ್ಲಿ ನೋಡ್ತಾ ಇರ್ಬೋದು ಮೆಸ್ ಯಾವ ತರ ಹಾಕಿದೀವಿ ಅಂತ, ಶಾರ್ಪ್ ಮೆಸ್ ಸರ್. ಸರ್ ಇದು ಯಾರು ಹಾಕೊಡಲ್ಲ, ನಾವು ಹಾಕೊಡ್ತೀವಿ ಸರ್.
ಹಾಂ ಹಾಂ ಹಾಂ
VG Fencing ಕಡೆಯಿಂದ ಇದು ಹಾಕೊಡ್ತೀವಿ ಸರ್, ಶಾರ್ಪ್ ಮೆಶು.
okay okay.
ಇಲ್ಲಿ ನೋಡ್ತಾ ಇರ್ಬೋದು ಯಾವ ತರ ಸ್ಟ್ರೆಂತ್ ಆಗೈತೆ ಅಂತ.
ಹಾಂ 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 ಹಾಂ
ಇಲ್ಲಿ ನೋಡಿ, ಒಂದ್ ಸ್ವಲ್ಪನೂ ಶೇಕ್ ಆಗಲ್ಲ, ಅಷ್ಟೊಂದು ಬಿಗಿಯಾಗೈತೆ
ಓಕೆ. ಹ್ಞೂ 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 ಓಕೆ, ಸೂಪರ್ ಸರ್. ಟೋಟಲಿ 4 ಎಕರೆ ಸುತ್ತಕ್ಕೆ ಹಾಕ್ಬಿಟ್ಟಿದ್ದೀರಾ ಸರ್?
ಸರ್. ಹೌದು, ಖಂಡಿತ ನೋಡ್ಬೋದು ನೀವು ಯಾವ ತರ ಹಾಕಿದೀವಿ ಅಂತ ಸರ್. ನಮ್ಮ ಕೆಲಸ ಅದೇ ತರ ಚೆನ್ನಾಗಿ ವರ್ಕ್ ಇರುತ್ತೆ.
ಹಾಂ
ನಮ್ಮ ಲೇಬರ್ಗಳು ಅಷ್ಟೇ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ.
ಹಾಂ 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 ಓಕೆ,
ನಮ್ಮ ಹತ್ರ ಸುಮಾರು ಒಂದು 60-70 ಜನ ಲೇಬರ್ ಗಂಟು ಅವ್ರೆ ಸರ್.
60-70 ಜನ ಲೇಬರ್ ಇರ್ತದೆ.
ಓ ಹೌದು ಸರ್. sir ನಾವು ತಂತಿ ಕಂಬ ಅಂಡ್ ಮೆಸ್ಸೆ ಮಾಡಲ್ಲ ಸರ್.
Okay, super sir.
ನಮ್ಮ ಹತ್ರ ವಾಲ್ ಕಾಂಪೌಂಡ್ ಸಿಗುತ್ತೆ, ಸ್ಲ್ಯಾಬ್ ಸಿಗುತ್ತೆ, ಸಿಮೆಂಟ್ ಕಂಬ ಸಿಗುತ್ತೆ.
ಹಾಂ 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 ಹಾಂ
ನೀವು ಯಾವ ಥರ ಕೇಳ್ತೀರಾ ಸರ್ ಆ ಥರ ನಾವು ವರ್ಕ್ ಮಾಡ್ಕೊಡ್ತೀವಿ ಸರ್.
ಓಕೆ
ಅತಿ ಕಡಿಮೆ ಬೆಲೆ ನಾವು ಕೆಲಸ ಮಾಡ್ಕೊಡ್ತೀವಿ ಸರ್. ಇಲ್ಲಿ ನೋಡ್ತಾ ಇರ್ಬೋದು ಇದು ದಾರಿ. ಇಲ್ಲಿ ಹೋಗೋ ಪ್ರಾಣಿಗಳೇ ಆಗಲಿ, ಹೋಗೋ ಜನಗಳೇ ಆಗಲಿ, ನಾವು ಹಾಕಿರೋ ತೆಂಗೆ ಆಗಲಿ ಫ್ರೂಟ್ಸನ್ನೇ ಆಗಲಿ ಯಾವುದೇ ಥರ ಬಂದು ಇಲ್ಲಿ ನಾಶ ಮಾಡೋಕ್ಕಾಗಲ್ಲ ಸರ್. ಸರ್ ಇದು ಅಕ್ಕಪಕ್ಕ ಜಮೀನವರು ಇಲ್ಲಿ ಬಂದು ಒತ್ತುವರಿ ಮಾಡೋಕ್ಕಾಗಲ್ಲ. ಇಲ್ಲಿ ಏನಪ್ಪ ಅಂದರೆ ಸರ್ವೆ ಮಾಡಿ ನಾವು ಅಚ್ಚುಕಟ್ಟಾಗಿ ಬಿಗಿಯಾಗಿ ಬಂದೋಬಸ್ತಾಗಿರ್ತೀವಿ ಸರ್. ಒಂದ್ಸಲಿ ಹಾಕಿ ಸರ್, ಇನ್ವೆಸ್ಟ್ ಮಾಡಿ ಸರ್, ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳವರೆಗೂ ಸರ್ ಇದು ಕಾಪಾಡುತ್ತೆ ಸರ್.
ಸರ್, ಈಗ ತಂತಿ ಬೇಲಿ ಮತ್ತು ಮೆಶ್ ನೋಡಿದೀವಿ ಸರ್, ಮತ್ತೇನೆಲ್ಲ ಸಿಗುತ್ತೆ ಅಂತ ನಿಮ್ಮ ಹತ್ರ?
ಸರ್ ನಮ್ಮ ಹತ್ರ ಸ್ಲ್ಯಾಬ್ ವರ್ಕ್ ಮಾಡ್ಕೊಡ್ತೀವಿ, ಸಿಮೆಂಟ್ ವಾಲ್ ಕಾಂಪೌಂಡು, ಸಿಮೆಂಟು ಕಂಬದೇ ಮಾಡ್ಕೊಡ್ತೀವಿ ಸರ್. ಸರ್ ಒಳ್ಳೆ ಕ್ವಾಲಿಟಿನೇ ಹಾಕಿ ಮಾಡ್ಕೊಡ್ತೀವಿ ಸರ್. ಸರ್ ಅದು ನಮ್ಮದು ಓನ್ ಮ್ಯಾನುಫ್ಯಾಕ್ಚರ್ ಆದ್ರಿಂದ ನಾವು ಒಳ್ಳೆ ಕ್ವಾಲಿಟಿನೇ ಕೊಡ್ತೀವಿ ಸರ್ ನಾವು. ಸರ್ ನಮ್ಮದು ಮದ್ದೂರಮ್ಮನ ದೇವಸ್ಥಾನ ಆಪೋಸಿಟ್ ಐತೆ VG enterprise ಅಂತ. ನಮ್ದು ಅಲ್ಲೇ ಆಫೀಸ್ ಇರೋದು, ಅಲ್ಲೇ ನಮ್ಮದು ಅದು ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು.
ಐಟಮ್ ಎಲ್ಲ ಇದೆಲ್ಲ ಸರ್ ನಾವು ತರಿಸ್ತೀವಿ. ಇದು ಅದು ನಮ್ಮದೇ ಓನ್ ಮ್ಯಾನುಫ್ಯಾಕ್ಚರ್ ಇದರಿಂದ ನಾವು ಅದು ಅತಿ ಕಮ್ಮಿ ಬೆಲೆಯಲ್ಲಿ ನಾವು ಮಾಡ್ಕೊಡ್ತೀವಿ ಸರ್ ಅದನ್ನೂ ಸರ್. ಹೌದು, ಖಂಡಿತ ನಮ್ಮದೇ ಐತೆ ಸರ್. ಮೆಸ್ಸು ನಮ್ಮದೇ ಐತೆ ಸರ್. ಇದು ಶಾರ್ಪ್ನೆಸ್ ಮೆಸ್ಸು, ಇದು ನಾವೇ ತರಿಸ್ಕೊಳ್ಳೋದು ಸರ್. ಸರ್ ಇದು ನಮ್ಮ ಬ್ರದರ್ಸ್ ಅಂಗಡಿ ಇರೋದ್ರಿಂದ ನಮಗೆ ಕಮ್ಮಿಗೆ ಬರುತ್ತೆ ಇದು ಐಟಮ್ಗಳೆಲ್ಲ. ಸೊ ಇಲ್ಲಿ ನೋಡ್ಬೋದು, ಇದು 8 ಅಡಿ ಕಂಬ. ಬನ್ನಿ ಸರ್, ಇದ್ರ ತೋರಿಸ್ತೀನಿ ಸರ್. 8 ಅಡಿ ಕಂಬ, 2 ಅಡಿ ಡೀಪ್ ಆಗೈತೆ, 6 ಅಡಿ ಮ್ಯಾಕ್ ಬಂದೈತೆ. ನೋಡ್ಬೋದು ಎಷ್ಟೊಂದು ಸ್ಟ್ರೆಂತ್ ಆಗೈತೆ ಅಂತ ಸರ್. ಇಲ್ಲಿ 4 ಲೈನ್ ತಂತಿ ಹಾಕೊಟ್ಟಿದ್ದೀವಿ ಸರ್ 8 ಅಡಿ ಕಂಬಕ್ಕೆ, 5 ಅಡಿ ಮೆಸ್ಸು ಸರ್. ಇದು ಮೆಸ್ ಬಂದು ಡ್ಯೂರಾ ಸ್ಟ್ರಾಂಗ್ ಮೆಸ್ಸು ಸರ್. ನಮಗೆ ರೈತರು ಕಮ್ಮಿ ಕಾಸ್ಟಲ್ಲಿ ಬೇಕು, ನನಗೆ ಅಚ್ಚುಕಟ್ಟಾಗಿ ಕೆಲಸ ಬೇಕು ಅಂದಿದ್ದಕ್ಕೆ ಸರ್ ಇದು ಡ್ಯೂರಾ ಸ್ಟ್ರಾಂಗ್ ಅಂತ ಮೆಸ್ಸು. ಇದು ಟಾಟಾ 14x14 ತಂತಿ ಯೂಸ್ ಮಾಡಿರೋದು. ನಮ್ಮ ರೈತರು ಕೊಡೋ ದುಡ್ಡಿಗೆ ನಾವು ಮೋಸ ಮಾಡಲ್ಲ ಸರ್. ಅವರು ಒಂದು ನಮ್ಗೆ ಅನ್ನ ಹಾಕ್ತಾರೆ, ಅವ್ರಿಗೆ ಯಾವ ಥರ ನಾವು ಕೆಲಸ ಮಾಡಿಕೊಡಿ ಅವ್ರನ್ನ ಒಂದು ಭದ್ರತೆಯಾಗಿ ನೋಡಬೇಕು ಅಂತ ನಾವು ಈ ವರ್ಕ್ ಮಾಡೋಕ್ಕೆ ಸರ್ ಬಂದಿದ್ದೀವಿ ಸರ್.
Okay, super sir. ಅಂದರೆ ರೈತರಿಗೆ ಒಂದು ಒಳಿತಾಗಲಿ ಅನ್ನೋದು ಒಂದು ಉದ್ದೇಶ ಇದೆ ಸರ್ ನಿಮ್ಮದು.
ಹೌದು ಸರ್, ಖಂಡಿತ.
ಓಕೆ,
ನಾವು ರೈತರಿಂದ ನಾವಿದ್ದೀವಿ ಸರ್. ರೈತರಿಗೋಸ್ಕರ ನಮ್ಮ ಒಂದು ಒಳ್ಳೆ ಸಂದೇಶ ಕೊಡೋದು ಬೇಡವಾ ಸರ್?
ಓ ಸೂಪರ್ ಸರ್.
ಸರ್ ನಮ್ಮ ತಂದೆಯವರು 20 ವರ್ಷದಿಂದ ಮಾಡ್ತಾ ಇರೋದು, ನಾವು 4 ವರ್ಷದಿಂದ ಇವಾಗ ಮಾಡ್ತಾ ಇದೀವಿ ಸರ್. VJ enterprises ಅಂದರೆ ಅದೊಂದು ಬ್ರ್ಯಾಂಡ್ ಸರ್. ಸರ್ ನಾವು ಅದೇ ಥರ ಕ್ವಾಲಿಟಿ ಕೇಳ್ತೀವಿ. ನಾವು ಇವಾಗ ಮಾಡಿರೋ ವರ್ಕ್ ನೋಡಿ ಅಕ್ಕಪಕ್ಕದ ಜಮೀನವರು ನಮ್ಮನ್ನು ಕರೆದು ಕೆಲಸ ಕೊಡ್ತಾರೆ ಸರ್. ಆ ಥರ ನಮ್ಮ ಕ್ವಾಲಿಟಿ ಇರುತ್ತೆ ಸರ್.
ಓಕೆ, ಅಂದರೆ ಒಂದ್ಸಲ ಇಲ್ಲಿ ಮಾಡೋಗಿರ್ತಾರೆ, ಅಕ್ಕಪಕ್ಕದ ಜಮೀನವರು ಕಾಂಟ್ಯಾಕ್ಟ್ ಮಾಡ್ತಾರೆ, ಆ ಥರ ಕ್ವಾಲಿಟಿ ಕೆಲಸ ಮಾಡ್ತೀರಾ ಅಂತ ಹೇಳ್ತಿರೋದು.
ಸರ್ ಹೌದು ಸರ್, ಖಂಡಿತ ಹೌದು ಸರ್, ನಮ್ದು ಆ ಥರ ಕ್ವಾಲಿಟಿ ಇರುತ್ತೆ.
ಓಕೆ
ನೋಡ್ಬೋದು ನೀವು ಯಾವ ಥರ ವರ್ಕ್ ಮಾಡಿದ್ದೀವಿ ಅಂತ ನಾವು. ಸರ್ ಈ ಜಮೀನು ಓನರ್ ಬಂದು ಬೆಂಗಳೂರಲ್ಲಿ ಇರೋದು ಸರ್. ಅವ್ರಿಗೆ ಸ್ಪಾಟ್ ಬಂದು ನಮಗೆ ಬರೀ ದಾರ ಕಟ್ಕೊಳ್ಳೋರ್ಗಿದ್ರು ಅಷ್ಟೇ ಸರ್. ಈ ಕೆಲಸ ನಾನು ಫುಲ್ಲು ಮುಗಿಸ್ಕೊಡೋ ಜವಾಬ್ದಾರಿ ನಂದಾಗಿತ್ತು ಸರ್. ಅವು ಸರ್ ನಂದು ಇವಾಗ ಬಂದು ನೋಡ್ಬೋದು ಇವಾಗ ಯಾವ ಥರ ನಾವು ಕೆಲಸ ಮಾಡಿದ್ದೀವಿ ಅಂತ.
ಓಕೆ ಸರ್, ಅಂದರೆ ಸರ್ ನೀವು ಎಷ್ಟು ದಿನದಲ್ಲಿ ಕಂಪ್ಲೀಟ್ ಮಾಡ್ತೀರಾ ಸರ್ ಅಂತ? ಎಷ್ಟು ಎಕರೆ, ಒಂದು ಎಕರೆ ಎಷ್ಟು ದಿನದಲ್ಲಿ ಕಂಪ್ಲೀಟ್ ಮಾಡ್ತೀರಾ ಅಂತ ಕೆಲಸ?
ಸರ್ 1 ಎಕರೆ ಎಲ್ಲ 2 ದಿನದಲ್ಲಿ ಕೆಲಸ ಮುಗಿಸ್ಕೊಡ್ತೀವಿ ಸರ್. 1 ಎಕರೆಯಿಂದ 100 ಎಕರೆವರೆಗೂ ಇರಲಿ ಕೆಲಸ ಮಾಡ್ಕೊಡ್ತೀನಿ ಸರ್. ಸರ್ ಆಲ್ಮೋಸ್ಟ್ ಇವಾಗ ನಾನು ವರ್ಕ್ ನಡೀತಾ ಐತೆ ಶಿವಮೊಗ್ಗದಲ್ಲಿ. ಇವಾಗ ನಮ್ಮ ಸುಮಾರು ಕಡೆ ವರ್ಕ್ ನಡೀತಾ ಇದೆ ಸರ್, 5-6 ಜಾಗದಲ್ಲಿ. ಸರ್ ನಮ್ಮ ಫೆನ್ಸಿಂಗ್ ವರ್ಕಿಂದ ಏನು ಯೂಸ್ ಅಂದರೆ 100 ಜನ ಸೆಕ್ಯೂರಿಟಿ ಇರೋದೊಂದೇ, ನಮ್ಮ ಫೆನ್ಸಿಂಗ್ ವರ್ಕ್ ಹಾಕೋದೊಂದೇ ಸರ್.
ಹಾಂ ಹಾಂ ಓಕೆ,
ನೀವು ನೋಡ್ತಾ ಇರ್ಬೋದು ಇವಾಗ ಎಲ್ಲ ಕಡೆ ಇವಾಗ ನಾವು ಬೋರ್ ಹಾಕ್ಸಿರ್ತೀವಿ, ಮೋಟ್ರ್ ಇರ್ಬೋದು, ಬ್ಯಾಟ್ರಿ ಇರ್ಬೋದು, ಎಲ್ಲ ಐಟಮ್ಗಳನ್ನ ಕದಿಯೋದು ಇರ್ತದೆ ಸರ್.
ಹಾಂ ಹಾಂ ಹೌದು.
ಇದೊಂದು ಸಲ ಫೆನ್ಸಿಂಗ್ ವರ್ಕ್ ಹಾಕ್ಸಿ ಸರ್, ನಿಮ್ಮ ಜಮೀನಲ್ಲಿ ಯಾವುದೇ ಥರ ಒಂದು ಹುಲ್ಕಡ್ಡಿ ಬಿದ್ದಿದ್ರೆ ಯಾರು ಮುಟ್ಟಕ್ಕಾಗಲ್ಲ, ಆ ಥರ ಇರುತ್ತೆ ಸರ್.
ಓಕೆ ಸರ್, ಇತ್ತೀಚಿನ ದಿನಗಳಲ್ಲಿ ಮೋಟ್ರ್ ಕಳ್ತನ ಮಾಡೋರು ತುಂಬ ಜನ ಆಗ್ಬಿಟ್ಟವ್ರೆ.
ಹೌದು ಸರ್, ಖಂಡಿತ.
ಸೊ ಇದು ಹಾಕೋದ್ರಿಂದ ಒಂದು ಮೋಟ್ರನ್ನು ಸೇಫ್ಟಿ ಆಗಿರುತ್ತೆ ಅಂತ ಹೇಳ್ತೀರಾ.
ಓ ಹೌದು ಸರ್, ಅಲ್ಲಿ ನೋಡ್ಬೋದು ನೀವು, ಅಲ್ಲಿ ನೋಡ್ಬೋದು ಮಿಷಿನು ಮೋಟ್ರು ಎಲ್ಲ ಅಲ್ಲೇ ಐತೆ, ಯಾರು ಮುಟ್ಟಕ್ಕಾಗಲ್ಲ ಸರ್ ಒಳಗಡೆ ಬಂದು. ಒಂದ್ಸಲ ಇದಕ್ಕೆ ಫೆನ್ಸಿಂಗ್ ಹಾಕ್ಸ್ಬಿಟ್ಟು ಗೇಟ್ ಬಾಗ್ಲು ಹಾಕ್ಬಿಟ್ರೆ ಯಾವ ನಾಯಿನೂ ಬರೋಕ್ಕಾಗಲ್ಲ ಒಳಗಡೆ.
ವೀಕ್ಷಕರೇ ನೋಡಿದ್ರಲ್ಲ, ತುಂಬ ಅದ್ಭುತವಾದ ವರ್ಕು. ಸರ್ ಹೇಳ್ತಿರೋದು ಪದೇ ಪದೇ, ಯಾವುದೇ ಪ್ರಾಣಿಗಳು ಬಂದು ಹಾನಿ ಮಾಡೋಕ್ಕಾಗಲ್ಲ. ನಮ್ಮ ರೈತರಿಗೆ ಬೆಳೆನೇ ಮುಖ್ಯ ಇರುತ್ತೆ, ಆ ಬೆಳೆಯಿಂದನೇ ನಾವೆಲ್ಲರೂ ಅನ್ನ ತಿಂತಿರೋದು. ಸೊ ರೈತರು ಬೆಳೆದ್ರ ಬೆಳೆಯಿಂದನೇ ಪ್ರತಿಯೊಬ್ಬರು ಕೂಡ ನಾವು ಏನೋ ಅನ್ನನ ತಿಂತಾ ಇರೋದು. ಸೊ ಹಾಗಾಗಿ ಆ ಬೆಳೆಗೆ ತುಂಬ ಸೇಫ್ಟಿಯಾಗಿ ವಿಜಿ ಎಂಟರ್ಪ್ರೈಸಸ್ ಅವರು ಈ ಥರ ಫೆನ್ಸಿಂಗ್ ವರ್ಕ್ನ ಮಾಡ್ತಾರೆ. ಸುಮಾರು ಫೆನ್ಸಿಂಗ್ ವರ್ಕು ಇವ್ರ ಹತ್ರ ಇರುತ್ತೆ. ನೋಡಿದ್ವಿ ಸುಮಾರು, ಅಂದರೆ ಇವರು ಕ್ವಾಲಿಟಿ ಆಗಿರ್ಬೋದು, ಅವ್ರ ಮಾತುಗಳಲ್ಲೇ ಗೊತ್ತಾಗ್ಬಿಡುತ್ತೆ ಕ್ವಾಲಿಟಿ ಪ್ರಾಡಕ್ಟ್ನ ಕೊಡೋದು. ಯಾಕಂದರೆ ಇವ್ರ ಅಪ್ಪಾಜಿ ಬಂದ್ಬಿಟ್ಟು 20 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇವ್ರು ಬಂದ್ಬಿಟ್ಟು ಈಗ 4 ವರ್ಷದಿಂದ ಮಾಡ್ತಿದ್ದಾರೆ. ಸರ್ ನೋಡಿದ್ವಿ ಸರ್, ನಿಮ್ಮದು ಕ್ವಾಲಿಟಿ ವರ್ಕ್ ಇದೆ ಅಂತ ಗೊತ್ತಾಯಿತು.
ಹೌದು ಸರ್.
Yes sir.
Sir ಹೌದು, ನೀವು ಹೇಳೋದಂಗೆ ನಾವು ವರ್ಕು ಒಳ್ಳೆ ಬ್ರ್ಯಾಂಡೆಲ್ಲ ಹಾಕ್ತೀವಿ, ಒಳ್ಳೆ ಕ್ವಾಲಿಟಿನೇ Sir, all over Karnataka VG enterprises work ಯಾವ ಥರ ಮಾಡ್ತಾರೆ ಅಂತ ಕೇಳ್ಬೋದು ನೀವು. ಕೇಳ್ಬಿಟ್ಟು ನಮ್ಗೆ ಕೆಲಸ ಕೊಡಿ ಸರ್ ಆಮೇಲೆ.
ಓಕೆ ವೀಕ್ಷಕರೇ, ಇನ್ನೊಂದು ನಿಮಗೆ ವಿಶೇಷವಾಗಿ ಆಲ್ ಓವರ್ ಕರ್ನಾಟಕ ಮಾಡ್ತಾರೆ. ನೀವು ಬೆಂಗಳೂರಲ್ಲಾಗಿದ್ರು ಕೂಡ ನಿಮ್ಮ ಸೈಟ್ಗಳಿದ್ರು ಕೂಡ ಆ ಸೈಟ್ಗೂ ಕೂಡ ನೀಟಾಗಿ ಫುಲ್ ನಿಮಗೆ ಕವರ್ ಮಾಡಿಕೊಡ್ತಾರೆ ಸೇಫ್ಟಿ ವೈಸು. ಸರ್, ಈಗ ಎಲ್ಲೆಲ್ಲಿ ವರ್ಕ್ ಮಾಡ್ತೀರಾ ಅಂತ ಅಂದರೆ ಈಗ ಬೆಂಗಳೂರಲ್ಲಿ ಬಂದರೆ ಯಾವ ರೀತಿ ವರ್ಕ್ ಮಾಡ್ತೀರಾ?
ಸರ್, ಆಲ್ ಓವರ್ ಕರ್ನಾಟಕ ಯಾವುದೇ ಮೂಲೆ ಆಗಿರಲಿ ಹೋಗಿ ಕೆಲಸ ಮಾಡ್ಕೊಡ್ತೀವಿ ಸರ್ ನಾವು.
ಓಕೆ ಸರ್, ಈಗ ಒಂದು ಸೈಟ್ ಇರುತ್ತೆ, ಆ ಸೈಟ್ಗೆ ಏನಾದ್ರು ಇದು ಬೇಕಂದರೆ ಮಾಡಿಕೊಡ್ತೀರಾ ಕಾಂಪೌಂಡು?
ಹಾಂ ಸರ್, ಖಂಡಿತ ಮಾಡ್ಕೊಡ್ತೀವಿ, ಸೈಟ್ಗೂ ಮಾಡ್ಕೊಡ್ತೀವಿ ಸರ್.
ಹಾಂ.
1 ಕುಂಟೆಯಿಂದ 100 ಎಕರೆವರೆಗೂ ಇರಲಿ ನಾವು ಕೆಲಸ ಮಾಡ್ಕೊಡ್ತೀವಿ
ಓಕೆ ವೀಕ್ಷಕರೇ ನೋಡಿ, ಒಂದು ಕುಂಟೆಯಿಂದ 100 ಎಕರೆ ಇದ್ರೂ ಕೂಡ ಕೆಲಸ ಮಾಡಿಕೊಡ್ತಾರೆ. ಹಾಗಾದರೆ ಸರ್, ಈಗ ರೇಟ್ ವಿಚಾರಕ್ಕೆ ಬಂದಾಗ ಯಾವುದ್ಯಾವುದಕ್ಕೆಲ್ಲ ಏನೇನು ರೇಟ್ ಮಾಡ್ತೀರಂತ ಸರ್?
ಸರ್. 7 ಅಡಿ ಕಂಬ 6 ಲೈನ್ ತಂತಿ 820 ರೂಪಾಯಿಗೆ ಮಾಡ್ಕೊಡ್ತೀನಿ.
820 ರೂಪಾಯಿ. ಓಕೆ.
8 ಅಡಿ ಕಂಬ 7 ಲೈನ್ ತಂತಿ 930 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್.
ಹಾಂ. ಓಕೆ.
ನಿಮಗೆ 7 ಅಡಿ ಕಂಬ ಸುಪ್ರೀಮಿಯಲ್ಲಿ ಇಲ್ಲಾಂದರೆ ಡ್ಯೂರೇಷನ್ಗೆ ಸನ್ವಿಕೆ ಮಿಸ್ಸಲ್ಲಿ ಸರ್ 1150 ರೂಪಾಯಿ ಮಾಡ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ
3 ಲೈನ್ ತಂತಿ 5 ಅಡಿ ಮೆಸ್ಸು.
ಓಕೆ.
8 ಅಡಿ ಕಂಬಕ್ಕೆ 4 ಲೈನ್ ತಂತಿ 6 ಅಡಿ ಮೆಸ್ಸು 12 ಗೇಜ್ ಹಾಕೊಡ್ತೀನಿ ಸರ್.
ಹ್ಞೂ ಹ್ಞೂ
ಸುಪ್ರೀಮ್ ಸನ್ವಿಕು ಡ್ಯೂರೇಷನ್ ಯಾವ ಥರ ಕೇಳ್ತೀರಾ ಆ ಥರ ಮೆಸ್ ಹಾಕೊಡ್ತೀನಿ ಸರ್.
ಹ್ಞೂ
1350 ರೂಪಾಯಿಗೆ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, ನಮ್ಮ Auraa TV ವೀಕ್ಷಕರಿಗೆ ಏನಾದರೂ ಡಿಸ್ಕೌಂಟ್ ಇದೆಯಾ ಸರ್?
ಸರ್, ಕೆಲವರು ಎಲ್ಲರೂ ಆಫರ್ ಕೊಡ್ತಾವ್ರೆ, ಬಟ್ ನಾನು ಯಾವುದೇ ಥರ ಆಫರ್ ಕೊಡಲ್ಲ. ಯಾಕಪ್ಪ ಅಂದರೆ ನಮ್ಮ ರೈತರುಗಳ ದುಡ್ಡಲ್ಲಿ ಅವ್ರು ಆಫರ್ಗಳು ಕೊಡ್ತೀನಿ ಅಂತ ಅವರೇ ದುಡ್ಡಲ್ಲಿ ಅವ್ರಿಗೆ ಆಫರ್ ಕೊಡ್ತಾವ್ರೆ.
ಹ್ಞೂ ಹ್ಞೂ
ಸೊ ನಾನು ಏನು ಮಾಡ್ತೀನಿ ಅಂದರೆ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಸರ್ 30 ರೂಪಾಯಿ ಡಿಸ್ಕೌಂಟ್ ಮಾಡ್ತೀನಿ ಸರ್.
30 ರೂಪಾಯಿ ಫ್ಲಾಟ್ ಡಿಸ್ಕೌಂಟ್ ಮಾಡ್ತಾರೆ. ದಯವಿಟ್ಟು ಇವ್ರ ನಂಬರ್ ಕೆಳಗಡೆ ಸ್ಕ್ರೋಲ್ ಆಗ್ತಿರುತ್ತೆ, ನಂಬರ್ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಅವ್ರು ಕೊಡ್ತಾರೆ. ದಯವಿಟ್ಟು ನಮ್ಮ ರೈತರಿಗೆ ಹೆಲ್ಪ್ ಆಗೋಕ್ಕೋಸ್ಕರ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಇದು ಓನ್ಲಿ ಒಂದು ಊರು ಮಾತ್ರ ಅಲ್ಲ, ಇಡೀ ಕರ್ನಾಟಕ ತುಂಬ ಇವರ ಯಾರು ಕೆಲಸ ಮಾಡೋದ್ರಿಂದ ಇದು ಪ್ರತಿಯೊಬ್ಬರಿಗೆ ಹೆಲ್ಪ್ ಆಗುತ್ತೆ. ನಮ್ಮ ರೈತರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ದಯವಿಟ್ಟು ಶೇರ್ ಮಾಡಿ ಅಂತ ಕೇಳ್ಕೊತಿದ್ದೀನಿ ಸರ್. ಕೊನೆಯದಾಗಿ ನಿಮ್ಮ ಆಫೀಸ್ ಎಲ್ಲಿ ಬರುತ್ತೆ ಸರ್ ಮದ್ದೂರಲ್ಲಿ?
ಸರ್, ಮಧುರಮ್ಮನ ದೇವಸ್ಥಾನ ಆಪೋಸಿಟ್ ಐತೆ ನಮ್ಮದೇ.
ಹ್ಞೂ
ಅಲ್ಲಿ ಇವಾಗ ನಾನು ಹೇಳಿದಂಗೆ ಅಲ್ಲಿ ಸಿಮೆಂಟ್ ವಾಲ್ ಕಾಂಪೌಂಡು ಅವೆಲ್ಲ ನಮ್ಮದೇ ಐತೆ, ಅಲ್ಲೇ ಆಫೀಸ್ ಇರೋದು ವಿಜೆ ಎಂಟರ್ಪ್ರೈಸಸ್ ಅಂತ.
ಹ್ಞೂ ಹ್ಞೂ ಓಕೆ ಓಕೆ.
ನೀವು ನಮಗೆ ಕಾಲ್ ಮಾಡಿದ ಖಂಡಿತದಲ್ಲಿ ನೀವು ಬಂದು ಅದೇ ಲೊಕೇಶನ್ಗೆ ಬರ್ತೀನಿ ಅಂದರೆ ಬಂದು ನೋಡ್ಬೋದು ಜಾಗನ.
ಹ್ಞೂ ಹ್ಞೂ
ನಾವು ಅಲ್ಲೇ ಇರ್ತೀವಿ ಸರ್. ಸರ್, ನೀವು ಕಾಲ್ ಮಾಡಿದ್ರೆ ಸಾಕು, ನಾವೆಲ್ಲಾಂದ್ರೆ ರೆಸ್ಪಾನ್ಸ್ ಮಾಡ್ತೀವಿ ಸರ್.
ಸರ್, ಪೇಮೆಂಟ್ ಮೆಥಡ್ ಯಾವ ರೀತಿ ಇರುತ್ತೆ ಸರ್ ನಿಮ್ಮಲ್ಲಿ?
ಸರ್, ನಮ್ಮ ಪೇಮೆಂಟ್ ಮೆಥಡ್ ಬಂದರು 3 ಟೈಮ್ಸ್ ಇಸ್ಕೋತೀವಿ.
ಹ್ಞೂ ಹ್ಞೂ
ಒಂದು ಕಂಬ ಬಂದಾಗ, ಒಂದು ಮೆಸ್ಸು ತಂತಿ ಬಂದಾಗ, ಲಾಸ್ಟ್ ಫೈನಲ್ ಸೆಟಲ್ಮೆಂಟ್ ಏನಿದ್ರು ಲೇಬರ್ದಿದ್ದಾಗ.
ಹ್ಞೂ ಹ್ಞೂ
ಸರ್, ಕೆಲವ್ರು ಏನು ಮಾಡ್ತಾರೆ ಅಂದರೆ ಸ್ಟಾರ್ಟಿಂಗ್ ಇಸ್ಕೊಡ್ತಾರೆ ಫುಲ್ ಅಮೌಂಟು. ನಮ್ದು ಆ ಥರ ಇರಲ್ಲ ಸರ್. 3 ಟೈಮ್ಸ್ ನಿಮಗೆ ಅಮೌಂಟ್ ಕೊಡಲು ಇದಿರುತ್ತೆ, ಟೈಮ್ ಇರುತ್ತೆ ಸರ್.
ಹ್ಞೂ ಹ್ಞೂ 3 ಟೈಮ್ಸ್ ಇರುತ್ತೆ, ಮೆಥಡ್ ವೈಸ್ ಇರುತ್ತೆ. ನೋಡಿ, ಕಂಬ ಬಂದಾಗ ಒಂದು ಪೇಮೆಂಟ್ ಮಾಡ್ತಾರೆ, ಮೆಶ್ ಬಂದಾಗ ಒಂದು ಪೇಮೆಂಟ್ ಮಾಡ್ತಾರೆ, ಆಮೇಲೆ ಲೇಬರ್ ಕೊನೆಯದಾಗಿ ಎಲ್ಲ ವರ್ಕ್ ಮುಗಿದ ಮೇಲೆ ಲೇಬರ್ ಚಾರ್ಜಸ್ ತೊಗೊಂಡು ಹೋಗ್ತೀರಾ.
ಹೌದು ಸರ್,
ಓಕೆ, ಸೂಪರ್ ಸರ್. ಒಂದು ಒಳ್ಳೆಯ ಒಂದು ಇದು ಮೇಂಟೈನ್ ಮಾಡಿದ್ದೀರಾ ಸರ್ ಒಂದು.
ಹೌದು sir.
Okay, super sir, thank you sir. ನಮ್ಮ Auraa TVಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಹಂಚ್ಕೊಂಡಿದ್ದಕ್ಕೆ thank you very much.
Thank you sir.